ದಾವಣಗೆರೆ ವಿಶ್ವವಿದ್ಯಾಲಯ BA 6ನೇ ಸೆಮಿಸ್ಟರ್ ಇತಿಹಾಸ ವಿಷಯದ ಕರ್ನಾಟಕ ಇತಿಹಾಸ ಪತ್ರಿಕೆ. ಇದರಲ್ಲಿ ಮೂರನೇ ಘಟಕ. ಇದರಲ್ಲಿ ನಾವು ಹೈದರ್ ಅಲಿ ಮತ್ತು ಟಿಪ್ಪು ಸುಲ್ತಾನ್ ಹಾಗೂ 4 ಆಂಗ್ಲೋ ಮೈಸೂರು ಯುದ್ಧಗಳನ್ನು ನೋಡ್ತೇವೆ. ಈಗ 14ನೇ ಅವಧಿಯ ಈ ಒಂದು ತರಗತಿಯಲ್ಲಿ ಹೈದರ್ ಅಲಿಯ ಜೀವನ ಮತ್ತು ಏಳಿಗೆಯನ್ನು ನಾವು ನೋಡೋಣಂತೆ. ನಾನು SB Shivaprasad, ಸಹಾಯಕ ಇತಿಹಾಸ ಪ್ರಾಧ್ಯಾಪಕರು, HBPC ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಚಳ್ಳಕೆರೆ. ಮೊದಲನೇದಾಗಿ ಹೈದರ್ ಅಲಿಯ ಜೀವನವನ್ನು ಸ್ವಲ್ಪ ಗಮನಿಸೋಣ. ಹೈದರ್ ಅಲಿ ಜನಿಸಿದ್ದು 1721ರಲ್ಲಿ ಇಂದಿನ ಕರ್ನಾಟಕದ ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲೂಕಿನ ಬೂದಿಕೋಟೆಯಲ್ಲಿ. ಇವನ ತಂದೆ ಫತೇ ಮಹಮ್ಮದ್ ಮತ್ತು ತಾಯಿ ಶಹಬಾಜ್. ಇವನ ತಂದೆ ಶಿರಾದ ನವಾಬನ ಹತ್ರ ಸೈನ್ಯದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದ ಮತ್ತು ಇವನ 7ನೇ ವಯಸ್ಸಿನಲ್ಲಿ ಅವನ ತಂದೆ ಮರಣ ಹೊಂದಿದ. ಅವನ ತಂದೆ ಮರಣ ಹೊಂದಿದಾಗ ಇವನ ಜೀವನ ಅತ್ಯಂತ ಬಡತನದಲ್ಲಿತ್ತು. ಹೀಗಾಗಿ ಶಿಕ್ಷಣವನ್ನು ಪಡೀಲಿಲ್ಲ. ಅಷ್ಟೇ ಅಲ್ಲ, ಅವನ ತಂದೆ ಮಾಡಿದಂಥ ಸಾಲಕ್ಕೋಸ್ಕರ ಇವನನ್ನು ಬಂಧಿಸಿ ಸೆರೆಮನೆಯಲ್ಲಿ ಇಡಲಾಯಿತು. ಇವನ ಸೋದರ ಮಾವ ಇವನನ್ನು ಸೆರೆಮನೆಯಿಂದ ಬಿಡಿಸಿಕೊಂಡು ನಂತರ ಅವನ ಸಾಲವನ್ನು ತೀರಿಸಿ ಮೈಸೂರು ಸೈನ್ಯದಲ್ಲಿ ಒಬ್ಬ ಸಾಮಾನ್ಯ ಕಾಲಾಳುವಾಗಿ ಸೇರ್ಪಡಿಸಿ ಮಾಡಿದ. ಒಬ್ಬ ಸೈನಿಕನಾಗಿ ಇವನು ಕುದುರೆ ಸವಾರಿಯನ್ನು ಮತ್ತು ಶಸ್ತ್ರಗಳ ಬಳಕೆಯನ್ನು ಅತ್ಯಂತ ಸಮರ್ಥವಾಗಿ ಶ್ರದ್ಧೆಯಿಂದ ಕಲಿತ. ಇದೇ ಅವನ ಜೀವನದಲ್ಲಿ ಮುಂದೆ ಅತ್ಯಂತ ಮಹತ್ವವಾದಂಥ ತಿರುವುಗಳನ್ನು ಪಡೆದುಕೊಡ್ತು. ಇವನ ಸೈನಿಕ ಗೆಲುವುಗಳನ್ನು ಅಥವಾ ಆರಂಭಿಕ ಹಂತಗಳನ್ನು ನಾವು ಗಮನಿಸ್ತಾ ಬರೋದಾದರೆ, ಇವನ ಮೊಟ್ಟ ಮೊದಲ ಯಶಸ್ವಿ ಸಾಹಸ ನಾವು ಕಾಣೋದು 1749ರಲ್ಲಿ ಮೈಸೂರಿನ ದಳವಾಯಿ ನಂಜರಾಜಯ್ಯ ದೇವನಹಳ್ಳಿಯನ್ನು ಮುತ್ತಿಗೆ ಹಾಕಿದಾಗ. ಆ ಒಂದು ಮುತ್ತಿಗೆಯಲ್ಲಿ ಹೈದರ್ ಅಲಿ ಅತ್ಯಂತ ವೀರಾವೇಶದಿಂದ ಹೋರಾಟ ಮಾಡಿ ನಂಜರಾಜಯ್ಯನ ಗಮನಕ್ಕೆ ಬಂದ. ನಂಜರಾಜ ಅವನ ಪರಾಕ್ರಮವನ್ನು ಮೆಚ್ಚಿ 50 ಕುದುರೆ ಮತ್ತು 200 ಕಾಲಾಳುಗಳ ಒಂದು ತುಕಡಿಗೆ ಮುಖ್ಯಸ್ಥನನ್ನಾಗಿ ಇವನಿಗೆ ಬಡ್ತಿಯನ್ನು ನೀಡಿದ. ಇದು ಅವನ ಸೈನಿಕ ಜೀವನದಲ್ಲಿ ಮೊದಲನೇ ಬಡ್ತಿಯಾಗಿತ್ತು. ಅಲ್ಲಿಂದ ಮುಂದೆ ಯಾವತ್ತೂ ಕೂಡ ಅವನು ಹಿಂತಿರುಗಿ ನೋಡಲಿಲ್ಲ. ಪ್ರತಿಯೊಂದು ಅವಕಾಶಗಳನ್ನು ಸಮರ್ಥವಾಗಿ ಬಳಸಿಕೊಂಡು ತನ್ನ ಜೀವನವನ್ನು ಮತ್ತು ತನ್ನ ಗುರಿಯನ್ನು ಸಾಧಿಸೋದ್ರಲ್ಲಿ ಯಶಸ್ವಿಯಾದ. ನಂತರ 1750ರಲ್ಲಿ ಹೈದರಾಬಾದ್ನ ಸಿಂಹಾಸನಕ್ಕೋಸ್ಕರ ಮುಜಫರ್ ಜಂಗ್ ಮತ್ತು ಸಲಬತ್ ಜಂಗ್ ನಡುವೆ ಅಂತಃಕಲಹ ಏರ್ಪಡ್ತು. ನಾಜರ್ ಜಂಗ್ ಮತ್ತು ಮುಜಫರ್ ಜಂಗ್ ನಡುವೆ ಅಂತಃಕಲಹ ಏರ್ಪಡ್ತು. ಆ ಒಂದು ಸಂದರ್ಭದಲ್ಲಿ ಮೈಸೂರಿನ ಸೈನ್ಯ ಅಂತಃಕಲಹದಲ್ಲಿ ಭಾಗವಹಿಸಿತು. ಆ ಒಂದು ಸೈನ್ಯವನ್ನು ಮುನ್ನಡೆಸಿದ್ದು ಹೈದರ್ ಅಲಿ. ಈ ಒಂದು ಗೊಂದಲದ ಲಾಭವನ್ನು ಪಡೆದು ತನ್ನಲ್ಲಿದ್ದಂಥ ಸೈನಿಕರ ಸಹಾಯದಿಂದ ಹೈದರಾಬಾದ್ನ ಖಜಾನೆಯನ್ನು ಲೂಟಿ ಮಾಡಿದ. ಸುಮಾರು 13 ಒಂಟೆಗಳಷ್ಟು ನಗನಾಣ್ಯಗಳನ್ನು ಅಲ್ಲಿಂದ ಲೂಟಿ ಮಾಡಿ ಅದನ್ನು ಮೈಸೂರಿನ ಒಡೆಯರಿಗೆ ಒಪ್ಪಿಸಿದ. ಇದರಿಂದ ಮೈಸೂರಿನ ಒಡೆಯರಿಗೆ ಹೈದರ್ ಅಲಿ ಒಬ್ಬ ನಂಬಿಕಸ್ಥ ಸೈನಿಕ ಅನ್ನೋದು ಮನವರಿಕೆ ಆಯಿತು. ಹೀಗಾಗಿ ಅವನನ್ನು ಮತ್ತಷ್ಟು ಸೈನಿಕ ಹುದ್ದೆಯಲ್ಲಿ ಮೇಲಿನ ಹಂತಕ್ಕೆ ತರೋದಕ್ಕೆ ಅವರು ಆದೇಶವನ್ನು ನೀಡಿದರು. ಜೊತೆಗೆ 350 ಕುದುರೆಗಳನ್ನು ಅವನಿಗೆ ಕೊಡುಗೆಯಾಗಿ ಕೊಟ್ಟರು ಮೈಸೂರು ಒಡೆಯರ್. ಈ 350 ಕುದುರೆಗಳನ್ನು ಬಳಸಿಕೊಂಡು ಮತ್ತು ಒಂದಷ್ಟು ಸ್ವಂತ ಸೈನಿಕರನ್ನು ನಿರ್ಮಾಣ ಮಾಡಿ ಅವರಿಗೆ ಹೈದರಾಬಾದ್ನಲ್ಲಿ ಪರಿಚಯ ಆಗಿದ್ದಂತಹ ಫ್ರೆಂಚ್ ಅಧಿಕಾರಿಗಳಿಂದ ತರಬೇತಿಯನ್ನು ಕೊಡಿಸಿ ಒಂದು ಪ್ರಬಲವಾದಂಥ ಸೈನ್ಯವನ್ನು ಸ್ವಂತಕ್ಕೆ ನಿರ್ಮಾಣ ಮಾಡ್ದ. ಅದರ ಮುಂದಿನ ವರ್ಷ ತಿರುಚನಾಪಳ್ಳಿಯನ್ನು ಮೈಸೂರಿನ ಪರವಾಗಿ ಮುತ್ತಿಗೆ ಹಾಕೋ ಸಂದರ್ಭ ಬಂತು. ತಿರುಚನಾಪಳ್ಳಿಗೆ ಈಗ ಅಂತಃಕಲಹದಲ್ಲಿ ಹೈದರಾಲಿ ಅಥವಾ ಮೈಸೂರಿನ ಒಡೆಯರು ಭಾಗವಹಿಸಿದ್ರು. ಆದರೆ ಆರ್ಕಾಟ್ನ ನವಾಬ ಚಂದಾ ಸಾಹೇಬ ಮುಂಚೆ ಮಾತು ಕೊಟ್ಟಂತೆ ತಿರುಚನಾಪಳ್ಳಿಯನ್ನು ಮೈಸೂರಿಗೆ ಬಿಟ್ಟುಕೊಡಲಿಲ್ಲ. ಹೀಗಾಗಿ ನಂಜರಾಜ ಅವರನ್ನು ಶಿಕ್ಷಿಸೋದಕ್ಕೆ ಅಂತೇಳಿ ಹೈದರಾಲಿ ನೇತೃತ್ವದಲ್ಲಿ ಸೈನ್ಯವನ್ನು ಕಳಿಸ್ಕೊಟ್ಟ. ಅಷ್ಟೊತ್ತಿಗೆ ಎರಡನೇ ಕರ್ನಾಟಕ ಯುದ್ಧ ಪ್ರಾರಂಭ ಆಯಿತು. ಈ ಕರ್ನಾಟಕ ಯುದ್ಧದಲ್ಲಿ ಭಾಗವಹಿಸಿದಂತಹ ಹೈದರಾಲಿ ಫ್ರೆಂಚರ ಪರವಾಗಿ ಹೋರಾಟ ಮಾಡ್ದ. ಆದರೆ ಆ ಯುದ್ಧದಲ್ಲಿ, ಆರ್ಕಾಟ್ನ ಯುದ್ಧದಲ್ಲಿ ಫ್ರೆಂಚರ ಸೋತು ಹೋದರು, ಹೈದರಾಲಿ ಕೂಡ ಸೋಲು ಅನುಭವಿಸಬೇಕಾಯಿತು. ಈ ಒಂದು ಸಂದರ್ಭದಲ್ಲಿ ಹೈದರಾಲಿ ಸೋಲಿಗಿಂತ ಮುಖ್ಯವಾಗಿ ಅವನಿಗೆ ಅನುಕೂಲ ಆಗಿದ್ದು ಅದರಲ್ಲಿ ಭಾಗವಹಿಸಿದಂಥ ಬ್ರಿಟಿಷ್ ಮತ್ತು ಫ್ರೆಂಚ್ ಸೈನ್ಯಗಳ ಯುದ್ಧ ತಂತ್ರಗಳನ್ನು ಮತ್ತು ಅವರು ಬಳಸ್ತಾ ಇದ್ದಂಥ ಆಧುನಿಕ ಶಸ್ತ್ರಾಸ್ತ್ರಗಳ ಒಂದು ಸಾಮರ್ಥ್ಯವನ್ನು ಅವನು ಗ್ರಹಿಸಿದ. ಅಷ್ಟೇ ಅಲ್ಲ, ಅಲ್ಲಿಂದ ವಾಪಸ್ ಮೈಸೂರಿಗೆ ಬಂದಾದ ಮೇಲೆ ಅವನಲ್ಲಿದ್ದಂಥ ಸೈನಿಕರ ಸಂಖ್ಯೆಯನ್ನು ಮತ್ತು ಕುದುರೆಗಳ ಸಂಖ್ಯೆಯನ್ನು ಹಾಗೂ ಶಸ್ತ್ರಾಸ್ತ್ರಗಳ ಗುಣಮಟ್ಟವನ್ನು, ಸಂಖ್ಯೆಯನ್ನು ಹೆಚ್ಚಿಸಿಕೊಂಡು ಮತ್ತಷ್ಟು ಬಲಶಾಲಿಯಾದ. ನಂತರ 1751ರಿಂದ 55ರವರೆಗೆ ಕರ್ನಾಟಕ ಯುದ್ಧದಲ್ಲಿ ಭಾಗವಹಿಸಿದಂತಹ ಈ ಯಶಸ್ಸಿನ ಕಾರಣಗಳನ್ನು ಅವನು ಗಮನದಲ್ಲಿರಿಸಿಕೊಂಡು ಫ್ರೆಂಚರ ಸಹಾಯವನ್ನು ನಿರಂತರವಾಗಿ ಪಡ್ಕೊಂಡ. ತನ್ನ ಒಂದು ಸ್ವಂತ ಸೈನ್ಯ ಏನಿತ್ತು, ಮೈಸೂರಿನ ಸೈನ್ಯ ಅಲ್ಲ, ತನ್ನ ಸ್ವಂತ ಸೈನ್ಯಕ್ಕೆ ಫ್ರೆಂಚರ ಸಹಕಾರದಿಂದ ತರಬೇತಿಯನ್ನು ನಿರಂತರವಾಗಿ ಕೊಡಿಸಿ ಫ್ರೆಂಚ್ ಸೈನ್ಯ ಅಥವಾ ಯುರೋಪಿಯನ್ನರ ಸೈನ್ಯದಷ್ಟೇ ಪ್ರಬಲವಾಗಿ ತನ್ನ ತುಕಡಿಯನ್ನು ರೂಪಿಸಿಕೊಂಡ. ಹೈದರಾಲಿ ಜೀವನದ ಅತ್ಯಂತ ಮಹತ್ವಪೂರ್ಣವಾದಂತಹ ಮುನ್ನಡೆ ಅಥವಾ ಬಡ್ತಿ ಅವನು 1755ರಲ್ಲಿ ದಿಂಡಿಗಲ್ನ ಫೌಜದಾರನಾಗಿ ನೇಮಕ ಆಗಿತ್ತು. ದಿಂಡಿಗಲ್ ಇವತ್ತಿನ ತಮಿಳುನಾಡಲ್ಲಿರ್ತಕ್ಕಂಥ ಒಂದು ಪ್ರಮುಖವಾದ ಆಯಕಟ್ಟಿನ ಸ್ಥಳ ಆಗಿತ್ತು. ಆರ್ಕಾಟ್ ಮತ್ತು ಮೈಸೂರು, ಕೊಯಮತ್ತೂರು ಈ ಒಂದು ಪ್ರದೇಶದ ಮೇಲೆ ನಿಯಂತ್ರಣ ಸಾಧಿಸೋದಕ್ಕೆ ದಿಂಡಿಗಲ್ ಅತ್ಯಂತ ಪ್ರಮುಖ ಸ್ಥಳ ಆಗಿತ್ತು. ಮೈಸೂರಿನ ಅರಸರು ಮತ್ತು ಮೈಸೂರಿನ ದಳವಾಯಿ ಅವನನ್ನು ದಿಂಡಿಗಲ್ನ ಫೌಜುದಾರನನ್ನಾಗಿ ನೇಮಿಸಿದರು. ಅಲ್ಲಿ ಸುಮಾರು ಅವನು 6 ವರ್ಷ ಫೌಜದಾರನಾಗಿದ್ದ. ಆದರೆ ಅಲ್ಲಿದ್ದಂತಹ ಆ 6 ವರ್ಷದಲ್ಲಿ ಅವನು ಮೈಸೂರಿಗೆ ಬಂದಂತಹ ಎಷ್ಟೋ ಸಮಸ್ಯೆಗಳನ್ನು ಬಗೆಹರಿಸಿದ. 1758ರಲ್ಲಿ ಮರಾಠರು ಮೈಸೂರಿನ ಮೇಲೆ ದಾಳಿ ಮಾಡಿದಾಗ ಶ್ರೀರಂಗಪಟ್ಟಣದ ಹತ್ತಿರ ಅವರನ್ನು ಎದುರಿಸಿ ಮರಾಠ ಸೈನ್ಯವನ್ನು ಅವನು ಹಿಂದಕ್ಕೆ ಕಳಿಸಿದ. ಇದರಿಂದ ಮೈಸೂರಿನ ಒಡೆಯರ್ ಅವರ ಕೃಪಾ ಕಟಾಕ್ಷಕ್ಕೆ, ಅವರ ಒಂದು ಗಮನಕ್ಕೆ ಬಂದು ಮತ್ತಷ್ಟು ಸ್ಥಳಗಳನ್ನು ಅವನು ಪಡ್ಕೊಂಡ. ಇದೇ ಸಂದರ್ಭದಲ್ಲಿ ಅವನಿಗೆ ಬೆಂಗಳೂರನ್ನು ಮರಾಠರಿಂದ ವಶಪಡಿಸಿಕೊಂಡ ಹಿನ್ನೆಲೆಯಲ್ಲಿ ಅದನ್ನು ಹೈದರಾಲಿಗೆ ಜಹಗೀರಾಗಿ ಸಹ ನೀಡಲಾಯಿತು. ಅದೇ ವರ್ಷ ಅವನಿಗೆ ನವಾಬ್ ಹೈದರ್ ಅಲಿ ಖಾನ್ ಅನ್ನೋ ಬಿರುದನ್ನು ಸಹ ನೀಡಲಾಯಿತು. ಮೈಸೂರು ಒಡೆಯರ್ ಇವನ ಪರಾಕ್ರಮಕ್ಕೆ ಮೆಚ್ಚಿ ನೀಡಿದಂತಹ ಒಂದು ಪ್ರಮುಖವಾದಂಥ ಬಿರುದು. ಅಷ್ಟೇ ಅಲ್ಲ, ಈ ಒಂದು 6 ವರ್ಷದ ಅವಧಿಯಲ್ಲಿ ಅಲ್ಲಿ ದಿಂಡಿಗಲ್ನ ಸುತ್ತಮುತ್ತ ಇದ್ದಂತಹ ಸ್ಥಳೀಯ ಪಾಳೆಗಾರರನ್ನು ಮಟ್ಟ ಹಾಕಿ ಆ ಒಂದು ಪ್ರದೇಶದಲ್ಲಿ ಶಾಂತಿ ಮತ್ತು ಭದ್ರತೆಯನ್ನು ನೆಲೆಗೊಳಿಸಿದ. ಜೊತೆ ಜೊತೆಗೆ ಅವರ ಒಂದು ಆದಾಯವನ್ನು, ಖಜಾನೆಯನ್ನು ಸಂಗ್ರಹಿಸಿ ಇವನು ತನ್ನ ಸ್ವಂತ ಆದಾಯವನ್ನು ಮತ್ತು ಸೈನ್ಯವನ್ನು ಬಲಪಡಿಸಿಕೊಂಡ. ನಂತರದಲ್ಲಿ 1761ರಲ್ಲಿ ಮೈಸೂರಿನಲ್ಲಿ ಒಂದು ಸಣ್ಣ ಪ್ರಮಾಣದ ಸೈನಿಕ ದಂಗೆ ಆಗೋ ಸೂಚನೆಗಳು ಕಂಡುಬಂದವು. ಯಾಕೆ ಅಂದರೆ ಸುಮಾರು 4-5 ವರ್ಷಗಳಿಂದ ಮೈಸೂರಿನ ಸೈನಿಕರಿಗೆ ವೇತನವನ್ನು ನೀಡಿರಲಿಲ್ಲ. ಹೀಗಾಗಿ ಸೈನಿಕರು ಒಡೆಯರ್ ವಿರುದ್ಧ ಮತ್ತು ದಳವಾಯಿ ವಿರುದ್ಧ ದಂಗೆ ಏಳ್ತಕ್ಕಂಥ ಎಲ್ಲ ಸೂಚನೆಗಳು ಇತ್ತು. ದಿಂಡಿಗಲ್ನಿಂದ ಬಂದಂತಹ ಹೈದರಾಲಿ ಅವನ ಸ್ವಂತ ಹಣದಲ್ಲಿ ಸೈನಿಕರಿಗೆ ವೇತನವನ್ನು ನೀಡಿ ಅವರನ್ನು ಸುಮ್ಮನಿರಿಸಿದ. ಇದರಿಂದ ಅವನಿಗೆ ಎರಡು ಥರದ ಅನುಕೂಲಗಳಾದವು. ಒಂದು, ಮಹಾರಾಜರ ಮೇಲೆ ಅವನಿಗೆ ಹಿಡಿತ ಸಿಕ್ತು. ನಂತರದಲ್ಲಿ ದಳವಾಯಿಗಿಂತಲೂ ಇವನು ಪ್ರಬಲ ಅನ್ನೋದನ್ನು ತೋರಿಸ್ಕೊಟ್ಟ. ಇದು ಆಡಳಿತಾತ್ಮಕವಾಗಿ ಆದಂಥ ಅನುಕೂಲ. ಆದರೆ ಮೈಸೂರಿನ ಇಡೀ ಸೈನ್ಯದ ಸೈನಿಕರು ಈಗ ಹೈದರಾಲಿಗೆ ವಿಧೇಯರಾಗಿರೋದಕ್ಕೆ ಆರಂಭಿಸಿದರು. ಇದು ಅವನಿಗಾದಂಥ ಮತ್ತೊಂದು ಅನುಕೂಲ. ಈ ಒಂದು ವೇತನವನ್ನು ಹೈದರಾಲಿ ಅವನ ಸ್ವಂತ ಹಣದಿಂದ ನೀಡಿದ ಹಿನ್ನೆಲೆಯಲ್ಲಿ ಮೈಸೂರು ಒಡೆಯರ್ಗೆ ಅದನ್ನು ಮರುಪಾವತಿ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಹೀಗಾಗಿ ತಮಿಳುನಾಡು ಭಾಗದ ಹಲವಾರು ಗ್ರಾಮಗಳನ್ನು ಅವನಿಗೆ ಅವನ ಒಂದು ಆಡಳಿತಕ್ಕೆ ಬಿಟ್ಟುಕೊಟ್ಟರು. ಹೀಗೆ ಅವನ ಸ್ವಂತ ಆಳ್ವಿಕೆಯ ನೆಲೆಗಳು ಪ್ರಾರಂಭ ಆದವು. ಅದೇ ವರ್ಷ 1761ರಲ್ಲಿ ದಳವಾಯಿ ನಂಜರಾಜನನ್ನು ಪದಚ್ಯುತಿಗೊಳಿಸಲಾಯಿತು, ದಳವಾಯಿ ಹುದ್ದೆಯನ್ನು ರದ್ದುಗೊಳಿಸಲಾಯಿತು. ಮತ್ತು ದಿವಾನ್ನಾಗಿರ್ತಕ್ಕಂಥ ಖಾಂಡೇರಾಯನು ಹೈದರಾಲಿ ವಿರುದ್ಧ ತಿರುಗಿ ಬೀಳ್ತಕ್ಕಂತಹ ಸೂಚನೆಗಳನ್ನು ಕೊಟ್ಟಿದ್ದರಿಂದ ಅವನನ್ನು ಸಹ ಕೊಲೆ ಮಾಡಲಾಯಿತು. ಅಲ್ಲಿಗೆ ಮೈಸೂರಿನ ಇಡೀ ಆಡಳಿತ ಹೈದರಾಲಿಯ ನಿಯಂತ್ರಣಕ್ಕೆ ಬಂತು. ಆದರೆ ಹೈದರಾಲಿ ಯಾವತ್ತೂ ಸಹ ಮೈಸೂರಿನ ಸುಲ್ತಾನ ಅಥವಾ ರಾಜ ಅಂತ ಘೋಷಣೆ ಮಾಡಿಕೊಳ್ಳಲಿಲ್ಲ. ರಾಜಪ್ರತಿನಿಧಿಯಂತೆ ಆಳ್ವಿಕೆ ಮಾಡ್ತಾ ಇದ್ದ. ಪ್ರತಿ ವರ್ಷ ದಸರಾ ಮತ್ತಿತರ ಸಂದರ್ಭಗಳಲ್ಲಿ ಮಹಾರಾಜರನ್ನೇ ಮುಂದೆ ಇಟ್ಟು ತಾನು ಒಬ್ಬ ಅವನ ಪ್ರತಿನಿಧಿಯ ಥರ ಅವನು ಸೇವೆಯನ್ನು ಸಲ್ಲಿಸ್ತಾ ಇದ್ದ. ಮತ್ತು ಇವನು ಶ್ರೀರಂಗಪಟ್ಟಣದಿಂದ ಅಲ್ಲಿಂದ ಮುಂದೆ ತನ್ನ ಆಡಳಿತವನ್ನು ನೋಡಿಕೊಂಡ. ನಂತರ ಇವನ ಸೈನಿಕ ವಿಜಯಗಳನ್ನು 1761ರಲ್ಲಿ ಮೈಸೂರನ್ನು ಸಂಪೂರ್ಣವಾಗಿ ನಿಯಂತ್ರಿಸಿದ ನಂತರದ ಸೈನಿಕ ವಿಜಯಗಳನ್ನು ನಾವು ಗಮನಿಸೋದಾದರೆ 1761ರಲ್ಲಿ ಹೈದರಾಬಾದ್ನ ಸಲಬತ್ ಜಂಗ್ನಿಗೆ ಸುಮಾರು 3 ಲಕ್ಷ ರೂಪಾಯಿಗಳನ್ನು ಕೊಟ್ಟು ಶಿರಾ ಮತ್ತು ಹೊಸಕೋಟೆಗಳನ್ನು ಅವನು ವಶಪಡಿಸ್ಕೊಂಡ. ಮೊಘಲರ ವಶದಲ್ಲಿದ್ದಂಥ ಶಿರಾ ಮತ್ತು ಹೊಸಕೋಟೆಗಳನ್ನು ವಶಪಡಿಸ್ಕೊಂಡ. ಇದರಿಂದ ನಿಜಾಮ ಶಿರಾ ಮತ್ತು ಹೊಸಕೋಟೆಗಳ ನವಾಬ ಹೈದರ್ ಅಲಿ ಅಂತಂದೇಳಿ ಅವನು ಕೂಡ ಅಂಗೀಕಾರವನ್ನು ಕೊಟ್ಟ. ಈ ರೀತಿ ಹೈದರ್ ಅಲಿ ಅವನ ಸ್ವಂತ ಪ್ರದೇಶವನ್ನು ಸ್ಥಾಪನೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಯಿತು. ಅದರ ಮರುವರ್ಷ ಅದರ ಸುತ್ತಮುತ್ತಲ ಪ್ರದೇಶಗಳಾಗಿರ್ತಕ್ಕಂಥ ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ, ನಂದಿದುರ್ಗ, ಗುಡಿಬಂಡೆ ಮತ್ತು ಮಡಕ್ಷಿರ ಈ ಪ್ರದೇಶಗಳನ್ನು ವಶಪಡಿಸ್ಕೊಂಡ.
ಒಟ್ಟಾರೆ ಇಂದಿನ ಕರ್ನಾಟಕ ಮತ್ತು ಆಂಧ್ರ ಪ್ರದೇಶದ ಗಡಿ ಭಾಗದಲ್ಲಿರ್ತಕ್ಕಂಥ ಹಲವಾರು ಕೋಟೆಗಳು ಎರಡೇ ವರ್ಷದಲ್ಲಿ ಇವನ ವಶ ಆದವು. ಅದರ ಜೊತೆ ಜೊತೆಗೆ ಪ್ರಬಲವಾಗಿದ್ದಂತಹ ಕೆಲವು ಆ ಸ್ಥಳೀಯ ಪಾಳೆಗಾರರ ವಿರುದ್ಧ ಕೂಡ ಯುದ್ಧಗಳನ್ನು ಮಾಡಿ ಅವನು ಗೆಲುವು ಸಾಧಿಸ್ದ. ಅದರಲ್ಲಿ ಪ್ರಮುಖವಾಗಿರವು ರಾಯದುರ್ಗದ ಕೃಷ್ಣಪ್ಪ ನಾಯಕ, ಹರಪನಹಳ್ಳಿ ಮತ್ತು ಚಿತ್ರದುರ್ಗದ ಐದನೇ ಮದಕರಿ ನಾಯಕ. ಇವನ ಜೀವನದಲ್ಲಿ ಅತ್ಯಂತ ಪ್ರಮುಖವಾದಂಥ ಗೆಲುವು 1763ರಲ್ಲಿ ಬಿದನೂರನ್ನು ಆಕ್ರಮಣ ಮಾಡಿದ್ದು. ಬಿದನೂರಿನಲ್ಲಿ ರಾಣಿ ವೀರಮ್ಮಾಜಿ ಮತ್ತು ಅಪ್ರಾಪ್ತ ವಯಸ್ಸನಾಗಿರ್ತಕ್ಕಂಥ ಎರಡನೇ ಸೋಮಶೇಖರ ನಾಯಕ ಇವರ ಆಳ್ವಿಕೆ ನಡೀತಾ ಇತ್ತು. ಅವರ ಆಳ್ವಿಕೆ ಬಗ್ಗೆ ಅಲ್ಲಿದ್ದಂತಹ ಅಧಿಕಾರಿಗಳಲ್ಲೇ ಅತೃಪ್ತಿ ಇತ್ತು, ಸ್ಥಳೀಯರಲ್ಲಿ ಸಹ ಅತೃಪ್ತಿ ಇತ್ತು. ಈ ಒಂದು ಅವಕಾಶನ ಬಳಸಿಕೊಂಡು ಮತ್ತೆ ಪಾಳೆಗಾರರನ್ನ ದಮನ ಮಾಡೋ ಅವನ ಒಂದು ಯೋಜನೆಯನ್ನು ಮುಂದುವರಿಸಿ 1763ರಲ್ಲಿ ಬಿದನೂರನ್ನು ಮುತ್ತಿಗೆ ಹಾಕ್ತ. ಮುತ್ತಿಗೆ ಹಾಕಿ ಬಿದನೂರು ಕೋಟೆಯನ್ನು ಅತ್ಯಂತ ಸುಲಭವಾಗಿ ಕೈವಶ ಮಾಡಿಕೊಂಡು ವೀರಮಾಜಿಯನ್ನು ಮತ್ತು ಸೋಮಶೇಖರ ನಾಯಕನನ್ನು ಬಂಧಿಸಿ ಮಧುಗಿರಿಯ ಸೆರೆಮನೆಯಲ್ಲಿ ಇರಿಸ್ತ. ಅಲ್ಲಿಂದ ಮುಂದೆ ಈ ಬಿದನೂರನ್ನು ಅವನ ಆಡಳಿತದ ಕೇಂದ್ರವನ್ನಾಗಿ ಮಾಡಿಕೊಂಡ. ಬಿದನೂರಿಗೆ ಹೈದರ್ ನಗರ ಅನ್ನೋ ಒಂದು ಹೆಸರನ್ನು ಸಹ ಅವನು ಕೊಟ್ಟು ಅವನ ಆಡಳಿತದ ಕೇಂದ್ರವಾಗಿ ಮಾಡಿಕೊಂಡ. ನಂತರದಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಬಿದನೂರಿನ ಸುತ್ತಮುತ್ತ ಇರ್ತಕ್ಕಂಥ ಹೊನ್ನಾವರ, ಮಂಗಳೂರು, ಬಸವರಾಯದುರ್ಗ, ಪಂಚಮಹಲ್ ಪ್ರದೇಶ, ಸೋದೆ, ಬೀಳಗಿ, ಬಲ್ಲಾಳರಾಯದುರ್ಗ ಈ ಪ್ರದೇಶಗಳನ್ನು ವಶಪಡಿಸಿಕೊಂಡ. ಅದೇ ರೀತಿ ಆಂಧ್ರ ಪ್ರದೇಶದಲ್ಲಿರೋ ಗುತ್ತಿ ಪಾಳೆಗಾರರ ಮೇಲೂ ಕೂಡ ಅವನು ಗೆಲುವನ್ನು ಸಾಧಿಸಿದ. ಮತ್ತು ಉತ್ತರದಲ್ಲಿ ಮರಾಠರ ವಶದಲ್ಲಿದ್ದಂತಹ ಸವಣೂರು ಮತ್ತು ಬಲ್ಲಂ ಪ್ರದೇಶಗಳ ಮೇಲೂ ಕೂಡ ಯುದ್ಧ ಮಾಡಿ ಗೆಲುವು ಸಾಧಿಸಿದ. ಅಲ್ಲಿದ್ದಂಥ ನವಾಬರ ಜೊತೆ ಅವನ ವೈವಾಹಿಕ ಸಂಬಂಧಗಳನ್ನು ಏರ್ಪಡಿಸಿಕೊಂಡ. ಸವಣೂರಿನ ನವಾಬನ ಮಗಳನ್ನು ತನ್ನ ಎರಡನೇ ಮಗ ಕರೀಂನಿಗೆ ವಿವಾಹ ಮಾಡಿಕೊಂಡ ಮತ್ತು ತನ್ನ ಮಗಳನ್ನು ಬಲ್ಲಂನ ನವಾಬನ ಮಗನಿಗೆ ವಿವಾಹ ಮಾಡಿಕೊಟ್ಟು ಈ ಉತ್ತರದಲ್ಲಿ ಮರಾಠರ ಗಡಿ ಪ್ರದೇಶಗಳಲ್ಲಿದ್ದಂತಹ ನವಾಬರ ಜೊತೆ ವೈವಾಹಿಕ ಸಂಬಂಧಗಳನ್ನು ಏರ್ಪಡಿಸುವ ಮುಖಾಂತರ ಮರಾಠರ ಗೆಳೆತನದಿಂದ ಅವರನ್ನು ದೂರ ಇಡೋ ಒಂದು ಚಾಣಾಕ್ಷತೆಯನ್ನು ಇವನಿಲ್ಲಿ ಪ್ರದರ್ಶಿಸ್ತ. 1765-66ರಲ್ಲಿ ಮಲಬಾರ್ ಪ್ರದೇಶದಲ್ಲಿ ಇದ್ದಂತಹ ಜಾಮೋರಿನ್ ಅರಸ ಮಾನವಿಕ್ರಮನ ಪ್ರದೇಶಗಳ ಮೇಲೆ ಆಕ್ರಮಣ ಮಾಡಿದ. ಸುಮಾರು 14-18 ಯುದ್ಧಗಳು ನಡೆದವು. ಅದರಲ್ಲಿ ಪ್ರಮುಖವಾದಂಥ ಯುದ್ಧಗಳು ಕೊಚ್ಚಿ, ಪಾಲ್ಘಾಟ್, ಕೊಟ್ಟಾಯ ಮತ್ತು ತಿರುವಾಂಕೂರು ಯುದ್ಧಗಳು. ಈ ಎಲ್ಲ ಯುದ್ಧಗಳಲ್ಲೂ ಹೈದರಾಲಿ ಆರಂಭದಲ್ಲಿ ಸ್ವಲ್ಪ ಹಿನ್ನಡೆ ಅನುಭವಿಸಿದ್ರು ಕೂಡ ತಕ್ಷಣ ನಿರಂತರವಾಗಿ ಹೋರಾಟವನ್ನು ಮುಂದುವರಿಸಿ ಈ ಎಲ್ಲ ಪ್ರದೇಶಗಳನ್ನು ಅವನು ವಶಪಡಿಸಿಕೊಂಡು ಇಡೀ ದಕ್ಷಿಣದ ಮಲಬಾರ್, ಇಡೀ ಮಲಬಾರ್ ಪ್ರದೇಶವನ್ನು ತನ್ನ ಪ್ರದೇಶಕ್ಕೆ, ತನ್ನ ನಿಯಂತ್ರಣಕ್ಕೆ ತೆಗೆದುಕೊಂಡ. ಈ ಮುಖಾಂತರ ಪಶ್ಚಿಮ ಕರಾವಳಿಯಲ್ಲಿ ಗೋವಾದಿಂದ ಕೊಚ್ಚಿನ್ವರೆಗೆ ಅಥವಾ ತಿರುವಾಂಕೂರುವರೆಗೆ ಮೈಸೂರು ಸಂಸ್ಥಾನದ ಪ್ರದೇಶಗಳಾದವು ಮತ್ತು ದಿಂಡಿಗಲ್ವರೆಗಿನ ಪ್ರದೇಶ ಹೈದರಾಲಿ ನಿಯಂತ್ರಣದಲ್ಲಿತ್ತು. ಇನ್ನು ಪೂರ್ವದಲ್ಲಿ ಇವತ್ತಿನ ಕರ್ನೂಲು ಪ್ರದೇಶದಿಂದ ಬಾರಾಮಹಲ್, ಕೋಲಾರ ಪ್ರದೇಶಗಳವರೆಗೆ ಈ ಹೈದರಾಲಿಯ ನಿಯಂತ್ರಣಕ್ಕೆ ಬಂದವು. ಉತ್ತರದಲ್ಲಿ ತುಂಗಭದ್ರಾ ಮತ್ತು ಕೃಷ್ಣಾ ನದಿಗಳವರೆಗಿನ ಪ್ರದೇಶ ಹೈದರಾಲಿಯ ಸಾಮ್ರಾಜ್ಯಕ್ಕೆ, ಸಂಸ್ಥಾನಕ್ಕೆ ಸೇರ್ಪಡೆಯಾದವು. 1779ರಲ್ಲಿ ಚಿತ್ರದುರ್ಗದ ಕೋಟೆಯನ್ನು ಮುತ್ತಿಗೆ ಹಾಕಿದ. ಇದಕ್ಕೂ ಮುಂಚೆ 1773ರಲ್ಲಿ ಒಂದ್ಸಾರಿ ಮುತ್ತಿಗೆ ಹಾಕಿದ್ದ, ಆದರೆ ಯಶಸ್ವಿಯಾಗಿ ಅದನ್ನು ಗೆಲ್ಲೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಹೈದರಾಲಿ ಒಂದು ಬೇಡಿಕೆ ಪ್ರಕಾರ ಐದನೇ ಮದಕರಿ ನಾಯಕ ಕಪ್ಪ ಕಾಣಿಕೆಯನ್ನು ಕೊಟ್ಟು ಶರಣಾಗತನಾಗಿದ್ದ. 1779ರಲ್ಲಿ ಮತ್ತೊಂದು ಸಾರಿ ಮುತ್ತಿಗೆ ಹಾಕಿ ಅತ್ಯಂತ ಬಲವಾದಂತಹ ಯುದ್ಧವನ್ನು ನಡೆಸ್ದ. ಆದರೆ ಕೋಟೆಯನ್ನು ಗೆಲ್ಲೋದಕ್ಕೆ ಸಾಧ್ಯ ಆಗಲಿಲ್ಲ. ಈ ಸಂದರ್ಭದಲ್ಲಿನೇ ಈ ಕೋಟೆಗಿರ್ತಕ್ಕಂಥ ಒಂದು ಕಳ್ಳಗಿಂಡಿಯನ್ನು ಪತ್ತೆ ಹಚ್ಚಿದ್ದು ಮತ್ತು ಕೋಟೆಯೊಳಗೆ ಮದಕರಿ ನಾಯಕನ ಆಡಳಿತದಲ್ಲಿ ಕೆಲಸ ಮಾಡ್ತಾ ಇದ್ದಂತಹ, ಸೇವೆ ಸಲ್ಲಿಸ್ತಾ ಇದ್ದಂತಹ ಮುಸ್ಲಿಂ ಅಧಿಕಾರಿಗಳಿಗೆ ಜಹಗೀರುಗಳು ಮತ್ತಿತರ ಆಸೆಗಳನ್ನು ತೋರಿಸಿ ಅವರಿಂದ ಮದಕರಿ ನಾಯಕನ ಸೈನ್ಯದ ಗುಟ್ಟುಗಳನ್ನು ಅವನು ತಿಳ್ಕೊಂಡು ಆ ಮುಖಾಂತರ ಮದಕರಿ ನಾಯಕನ ಮೇಲೆ ಮೋಸದಿಂದ ಗೆಲುವನ್ನು ಸಾಧಿಸಿದ. 1779ರಲ್ಲಿ ಮದಕರಿ ನಾಯಕನನ್ನು ಗೆದ್ದು ಸೆರೆ ಹಿಡಿದು ಶ್ರೀರಂಗಪಟ್ಟಣದಲ್ಲಿ ಬಂಧಿಸಿಡಲಾಯಿತು. ಈ ರೀತಿ ಹೈದರಾಲಿ ಸುತ್ತಮುತ್ತ ಇರ್ತಕ್ಕಂತಹ ಪಾಳೆಗಾರರ ಎಲ್ಲರ ಮೇಲೂ ಕೂಡ ವಿಜಯವನ್ನು ಸಾಧಿಸಿದ. ನಂತರ ಅವನ ಒಂದು ಪ್ರಮುಖ ಹೋರಾಟಗಳನ್ನು ನಾವು ಕಾಣೋದು ಮರಾಠರ ಜೊತೆ. ಮರಾಠರ ಜೊತೆ ಹೈದರಾಲಿಯ ಹೋರಾಟ ಸಾಕಷ್ಟು ಯುದ್ಧಗಳಲ್ಲಿ ನಡೆದಂಥ ಮೂರು ಪ್ರಮುಖ ಯುದ್ಧಗಳಲ್ಲಿ ಹೈದರಾಲಿ ಸೋಲನ್ನು ಅನುಭವಿಸ್ದ. ಪ್ರಬಲ ಮರಾಠರೊಂದಿಗೆ ಸೋಲನ್ನು ಅನುಭವಿಸಬೇಕಾಯಿತು. 1764ರಲ್ಲಿ ರಟ್ಟಿಹಳ್ಳಿ ಮತ್ತು ಆನವಟ್ಟಿಗಳಲ್ಲಿ ನಡೆದಂಥ ಯುದ್ಧದಲ್ಲಿ ಸೋಲು ಅನುಭವಿಸ್ದ. ತುಂಗಭದ್ರಾ ನದಿಯ ಉತ್ತರದ ಪ್ರದೇಶಗಳನ್ನು ಹಸ್ತಾಂತರಿಸಿ ವರ್ಷಕ್ಕೆ 35 ಲಕ್ಷ ರೂಪಾಯಿ ಪೊಗದಿಯನ್ನು ನೀಡೋದಾಗಿ ಒಪ್ಕೊಂಡು ಅವನು ಶರಣಾಗತಿಯನ್ನು ಅನುಭವಿಸಬೇಕಾಯಿತು. ಅದಾಗಿ 2 ವರ್ಷದ ನಂತರ ಮಧುಗಿರಿಯ ಮೇಲೆ ಮುತ್ತಿಗೆ ಹಾಕಿದಂತಹ ಮರಾಠರು ಅಲ್ಲಿ ಬಂಧನದಲ್ಲಿಟ್ಟಂತಹ ವೀರಮ್ಮಾಜಿ ಮತ್ತು ಅವಳ ಮಗ ಸೋಮಶೇಖರ ನಾಯಕನನ್ನು ಬಿಡುಗಡೆ ಮಾಡಿದರು. ಅಷ್ಟೇ ಅಲ್ಲ, ಹೈದರಾಲಿಯಿಂದ 33 ಲಕ್ಷ ಪೊಗದಿಯನ್ನು ಸಹ ವಸೂಲಿ ಮಾಡಿದರು. 1769ರಿಂದ 72ರ ಅವಧಿಯಲ್ಲಿ ಸುಮಾರು 2 ಬಾರಿ ಶ್ರೀರಂಗಪಟ್ಟಣದ ಮೇಲೆ ಮರಾಠರು ದಾಳಿ ಮಾಡಿದರು. ಶ್ರೀರಂಗಪಟ್ಟಣದ ಮುತ್ತಿಗೆ ಹಾಕಿದರು. ಹೈದರಾಲಿ ಯುದ್ಧವನ್ನು ನಡೆಸೋದಕ್ಕೆ ಸಾಧ್ಯವಾಗದೆ ಶರಣಾಗತನಾಗಿ ಉತ್ತರದ ಪ್ರದೇಶಗಳನ್ನು, ತುಂಗಭದ್ರಾ ನದಿಯ ಉತ್ತರದ ಪ್ರದೇಶಗಳನ್ನು ಹಸ್ತಾಂತರಿಸಿ 60 ಲಕ್ಷ ಪೊಗದಿಯನ್ನು ನೀಡೋದಾಗಿ ಒಪ್ಕೊಳ್ಬೇಕಾಯಿತು. 1772ರಲ್ಲಿ ಮರಾಠರ ಸವಾಯಿ ಮಾನ್ಸಿಂಗ್ ಮರಣ ಹೊಂದಿದ ನಂತರದಲ್ಲಿ, ಮರಾಠರ ಮಾಧವರಾವ್ ಮರಣ ಹೊಂದಿದ ನಂತರದಲ್ಲಿ ಅವರು ಸ್ವಲ್ಪ ದುರ್ಬಲರಾದರು. ಈ ದುರ್ಬಲತೆಯನ್ನು ಬಳಸಿಕೊಂಡು ಮರಾಠರಿಗೆ ಸೇರಿದಂತಹ ಕರ್ನೂಲು, ಕಡಪ, ಗುತ್ತಿ, ನರಗುಂದ, ಸವಣೂರು ಮತ್ತು ಬಳ್ಳಾರಿ ಪ್ರದೇಶಗಳನ್ನು ಹೈದರಾಲಿ ವಶಪಡಿಸಿಕೊಂಡು ತನ್ನ ರಾಜ್ಯವನ್ನು ಮತ್ತಷ್ಟು ಸುಭದ್ರಗೊಳಿಸ್ದ. ಈ ರೀತಿ 1772ರಷ್ಟು ಹೊತ್ತಿಗೆ ಮೈಸೂರು ಸಂಸ್ಥಾನದ ಅರಸನಾಗಿ, ಸರ್ವಾಧಿಕಾರಿಯಾಗಿ ಇಡೀ ಮೈಸೂರನ್ನು ನಿಯಂತ್ರಿಸ್ತಾ ಇದ್ದಂತಹ ವ್ಯಕ್ತಿಯಾಗಿ ಹೈದರಾಲಿ ಹೊರಹೊಮ್ಮಿದ. ಇಷ್ಟು ಹೈದರಾಲಿಯ ಜೀವನ ಮತ್ತು ಅವನ ಆರಂಭಿಕ ಸಾಧನೆಗಳ ಒಂದು ಪರಿಚಯ. ಧನ್ಯವಾದಗಳು.